ಕೇಂದ್ರ ಗೃಹ ಸಚಿವ Amit Shah ಫೆಬ್ರವರಿ 5ರಿಂದ 3 ದಿನಗಳ ಕಾಲ ಜಮ್ಮು ಮತ್ತು ಕಾಶ್ಮೀರ ಪ್ರವಾಸವನ್ನ ಕೈಗೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಫಾಲ್ಕನ್ ಸ್ಕ್ವಾಡ್ ಅಂತ ಕರೆಸಿಕೊಳ್ಳುವಂತಹ ಗುಂಪಿನ ಹೆಸರಿನಲ್ಲಿ ಬೆದರಿಕೆ ಸಂದೇಶವೊಂದು ಬೆಳಕಿಗೆ ಬಂದಿದೆ. ಆ ನೋಟಿನಲ್ಲಿ ಲಷ್ಕರ್ ಎ ತೈಬಾ ಅಂತ ಸಂಘಟನೆಯ ಅಂಗಸಂಸ್ಥೆಯಾದಂತಹ the resistance front ಜೊತೆ ಈಗ ಈ ಗುಂಪು ಸಂಬಂಧವನ್ನ ಹೊಂದಿದೆ ಅಂತ ಉಲ್ಲೇಖಿಸಲಾಗಿದೆ. ಅಲ್ಲದೆ ಕಾಶ್ಮೀರ್ ಕಣಿವೆಗೆ ಮರಳುವ ಅಥವಾ ಈಗಾಗಲೇ ಅಲ್ಲಿ ವಾಸಿಸ್ತಾ ಇರುವಂತಹ ಕಾಶ್ಮೀರಿ ಪಂಡಿತ ಸಮುದಾಯದ ಸದಸ್ಯರಿಗೆ ಎಚ್ಚರಿಕೆಯನ್ನ ನೀಡಲಾಗಿದೆ. ಜಮ್ಮು ಮತ್ತು ಕಾಶ್ಮೀರದ ಭದ್ರತಾ ಹಾಗೂ ಗುಪ್ತಚರ ಅಧಿಕಾರಿಗಳು ಈ ಬೆದರಿಕೆಯನ್ನ ಗಂಭೀರವಾಗಿ ಪರಿಗಣಿಸಲಾಗಿದ್ದು, ಅದರ ಉದ್ದೇಶ ಮತ್ತು ಸಾಧ್ಯವಿರುವಂತಹ ಕಾರ್ಯಾಚರಣಾತ್ಮಕಂತಹ ಸಂಪರ್ಕಗಳ ಬಗ್ಗೆ ಪರಿಶೀಲನೆಯನ್ನ ನಡೆಸುತ್ತಿದ್ದಾರೆ. ಇನ್ನು ಕಾಶ್ಮೀರಿ ವಲಸೆ ಪಂಡಿತರನ್ನ ಬೆದರಿಸುವ ಉದ್ದೇಶದಿಂದಾನೇ ಈ ಸಂದೇಶವನ್ನ ಕಳುಹಿಸಲಾಗಿದೆ ಎನ್ನಲಾಗ್ತಾ ಇದೆ. ಅದರಲ್ಲಿ ಸಮುದಾಯದ ಸದಸ್ಯರ ಮೇಲಿನ ಹಿಂದಿನ ಹತ್ಯೆಗಳನ್ನ ಉಲ್ಲೇಖ ಇದೆ. ಇನ್ನು ಈ ಹಿಂದೆ ಬಲಿಯಾದವರಂತೆ ನೀವು ಆಗ್ಬೇಡಿ ಅಂತ ಎಚ್ಚರಿಕೆಯನ್ನ ನೀಡಲಾಗಿದೆ. ಇನ್ನು ಹೆಸರು ಬಹಿರಂಗಪಡಿಸೋಕೆ ಇಚ್ಛಿಸದಂತಹ ಹಿರಿಯ ಗುಪ್ತಚರ ಅಧಿಕಾರಿಯೊಬ್ರು ಹೇಳುವಂತೆ ಈ ಸಂದೇಶವು ಅಸಹಾಯಕ ಅಲ್ಪಸಂಖ್ಯಾತರಲ್ಲಿ ಭಯವನ್ನ ಉಂಟು ಮಾಡೋಕೆ ಬಳಸಲಾಗಿದೆ ಎಂದಿದ್ದಾರೆ. ಇನ್ನು ಮುಂಜಾಗ್ರತಾ ಕ್ರಮವಾಗಿ ಕಣಿವೆಯ ಸೂಕ್ಷ್ಮ ಪ್ರದೇಶಗಳು ಮತ್ತು ಕಾಶ್ಮೀರಿ ಪಂಡಿತರ ಸರ್ಕಾರಿ ನೌಕರರ ಯೋಜಿತ ಅಂದ್ರೆ ನಿಯೋಜಿತ ವಸತಿಗಳ ಸುತ್ತಲೂ ಭದ್ರತಾ ಪಡೆಗಳನ್ನ ನಿಯೋಜಿಸಲಾಗಿದೆ. ಇನ್ನು ಜಮ್ಮುವಿನಲ್ಲಿ ಕೇಂದ್ರಾಡಳಿತ ಪ್ರದೇಶದ ಪರಿಸ್ಥಿತಿಯನ್ನ ಪರಿಶೀಲಿಸೋಕೆ ಈಗ Amit Shah ಉನ್ನತ ಮಟ್ಟದ ಸಭೆಯನ್ನ ನಡೆಸಲಿದ್ದಾರೆ. ಅಂತಾರಾಷ್ಟ್ರೀಯ ಗಡಿ ಮತ್ತು ನಿಯಂತ್ರಣ ರೇಖೆಯುದ್ದಕ್ಕೂ ಗಡಿ ಪ್ರದೇಶಗಳಿಗೆ ಭೇಟಿ ನೀಡುವಂತಹ ಸಾಧ್ಯತೆ ಇದೆ. ಜಮ್ಮುವಿನ ರಾಜಕೀಯ ಮತ್ತು ಸಾಮಾಜಿಕ ನಾಯಕರನ್ನ ಸಹ ಭೇಟಿ ಮಾಡುವಂತಹ ನಿರೀಕ್ಷೆ ಇದೆ. ಇನ್ನು ಶನಿವಾರ ಫೆಬ್ರವರಿ 7ರ ಶನಿವಾರದಂದು ಶಾ ಅವರು ಈಗ ಮತ್ತೊಂದು ಭದ್ರತಾ ಪರಿಶೀಲನಾ ಸಭೆಗಾಗಿ ಮತ್ತು ಕಣಿವೆಯಲ್ಲಿನ ಹಲವಾರು ಅಭಿವೃದ್ಧಿ ಯೋಜನೆಗಳ ಪ್ರಗತಿಯನ್ನ ನಿರ್ಣಯಿಸೋಕೆ ಶ್ರೀನಗರಕ್ಕೆ ಪ್ರಯಾಣಿಸಲಿದ್ದಾರೆ.